ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಶತ್ರುಗಳಲ್ಲಿ ಬಹಳ ವಿಧವಾಗಿ ಶತ್ರುಗಳನ್ನು ನಾವು ನೋಡ್ತಾ ಇರ್ತೇವೆ. ಹಿತಶತ್ರುಗಳು ಅಥವಾ ನೇರ ನೇರ ಶತ್ರುತ್ವ ಇರ್ತಕ್ಕಂಥವ್ರು, ಮತ್ಸರಕ್ಕೋಸ್ಕರ ಶತ್ರುತ್ವನ ಮಾಡ್ತಕ್ಕಂಥವ್ರು, ಅದೇ ಮತ್ಸರ, ಹೊಟ್ಟೆ ಕಿಚ್ಚು, ದ್ವೇಷಕ್ಕೆ ಈ ರೀತಿಯಾದಂತಹ ಶತ್ರುಪಡೆಯನ್ನು ಬಹಳ ರೀತಿಯಲ್ಲಿ ಹಲವಾರು ರೀತಿಯಲ್ಲಿ ನಾವು ನೋಡ್ಬೋದಾಗಿದೆ. ಅದರಲ್ಲೂ ಮುಖ್ಯವಾಗಿ ನೋಡಿ ವೀಕ್ಷಕರೇ, ಹಿತಶತ್ರುಗಳು ಎಂಬುದಾಗಿ ಈ ದಿನದ ಒಂದು ಚರ್ಚೆ ವಿಷಯ. ಈ ಹಿತ ಅಹಿತ, ಹಿತವಾಗಿರ್ತಕ್ಕಂಥವ್ರು ಅಹಿತವನ್ನು ಮಾಡಲಿಕ್ಕಿರ್ತಕ್ಕಂಥವ್ರೇ ಹಿತಶತ್ರುಗಳು. ಅಂದರೆ ನಮಗೆ ಅರಿವಿಲ್ಲದೆ ಇದ್ದ ಹಾಗೆ ಅಥವಾ ನಮ್ಮ ಒಂದು ವಿಷಯವನ್ನು ಗೌಪ್ಯತೆಯನ್ನು ತಿಳಿದುಕೊಂಡು ಒಂದು ನಂಬಿಕೆಸ್ಥರ ಸ್ವರೂಪವಾಗಿ ನಾಟಕ ಮಾಡಿಕೊಂಡು ನಮ್ಮ ಹಿಂದೆಯೇ ಕೈವಾಡಗಳನ್ನು ಮಾಡ್ತಾ, ಬೆನ್ನಿಗೆ ಚೂರಿಯನ್ನು ಹಾಕ್ತಾ, ತೇಜೋವಧೆ ಮಾಡ್ತಾ, ಅಪಪ್ರಚಾರ ಮಾಡ್ತಾ ತಮ್ಮ ಒಂದು ದುರ್ಬುದ್ಧಿ ಮನಸ್ಥಿತಿಯಲ್ಲಿ ಬಹಳಷ್ಟು ವಿಲಕ್ಷಣವಾಗಿ ಸಂತೋಷ ಕಾಣತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥ ಜನಗಳು. ಇದು ಏನಕ್ಕಾಗುತ್ತೆ? ಅವರಲ್ಲಿ ಮೂಡತಕ್ಕಂಥ ಒಂದು ಭಾವನೆ, ಮತ್ಸರ, ಕ್ರೋಧ, ದ್ವೇಷ ಅಥವಾ ಯಾವುದಾದ್ರೂ ಒಂದು ಸ್ವರೂಪವಾಗಿ ವ್ಯಕ್ತಿಯನ್ನು ಕೆಳಗಡೆ ಬೀಳಿಸೋದ್ರಿಂದ ಆಗ್ತಕ್ಕಂಥ ಒಂದು ಸಂತೋಷ. ಹೀಗಾಗಿ ಈ ಹಿತಶತ್ರುಗಳು ಅನೇಕ ರೀತಿಯಲ್ಲಿ ಬಾಧೆ ಕೊಡ್ಬೋದು. ನೋಡಿ, ಶತ್ರು ನೇರ ನೇರ ಇದ್ದರೆ ಗುದ್ದಾಡ್ಬೋದು, ಬಡ್ದಾಡ್ಬೋದು, ಅಥವಾ ಏನು ಅಂತನಾದರೂ ವಿಚಾರಿಸ್ಬೋದು. ಅದ ಅದೂ ಕೂಡ ಆಗಿಲ್ಲ ಅಂದರೆ ಸೈಲೆಂಟಾಗಿ ಆ ಮನುಷ್ಯನ ಸವಾಸನೆ ಬೇಡ ಅಂಥೇಳಿ ದೂರ ನಿಲ್ಬೋದು. ಯಾಕಂದರೆ ಅದೊಂದು ರೀತಿಯಲ್ಲಿ ಕೊಚ್ಚೆ, ಕಲ್ಲು ಹಾಕೋದ್ರಿಂದ ಪ್ರಯೋಜನ ಇಲ್ಲ. ಹಾಗಾಗಿ ದೂರನಾದರೂ ನಿಲ್ ನಿಂತ್ಕೊಳ್ಬೋದು. ಇಲ್ಲಿ ಏನಾಗುತ್ತೆ, ಈ ಶತ್ರು ಯಾರು, ಮಿತ್ರ ಯಾರು, ಹಿತ ಯಾರು, ಅಹಿತ ಯಾರು, ಇದೇ ಗೊತ್ತಾಗದೇ ಇರತಕ್ಕಂಥ ಸ್ಥಿತಿಯಲ್ಲಿ ಎಲ್ಲವನ್ನು ಮನುಷ್ಯ ನಂಬ್ತಾ ಹೋಗ್ತಾನೆ. ತನ್ನ ಒಂದು ಬಯಕೆ, ತನ್ನ ಒಂದು ಇಷ್ಟಾರ್ಥಗಳು, ತನ್ನ ಒಂದು ಮನಸ್ಥಿತಿ, ಹಾಗೆ ಗೌಪ್ಯತೆ, ಏನೋ ಒಂದು ವೈಯಕ್ತಿಕ ವಿಚಾರಗಳನ್ನು ಸ್ನೇಹನೋ ಅಥವಾ ಸಂಬಂಧನೋ ಬಳಗನೋ ಪ್ರೀತಿನೋ ಅಂತ ಹೇಳಿ ಅವನ ಮುಂದೆ ಅದನ್ನೆಲ್ಲವನ್ನೂ ಸಹ ಹೇಳ್ತಾನೆ. ಆದರೆ ಹೇಳಿದಾದಂಥ ವ್ಯಕ್ತಿ ನಂಬಿಕೆಯಿಂದ ಹೇಳಿರ್ತಾನೆ, ಕೇಳಿದಂಥವನು ನಂಬಿಕೆಸ್ಥನಿರ್ಬೇಕಲ್ಲ. ಅವ್ನಿಗೆ ಯಾವುದೋ ಒಂದು ರೀತಿಯಲ್ಲಿ ಮತ್ಸರ, ದ್ವೇಷ ಅಥವಾ ಅಹಿತವನ್ನು ಬಯಸ್ತಕ್ಕಂಥ ಬಯಸುವಂಥ ಒಂದು ಸ್ಥಿತಿಯಲ್ಲಿರ್ತಕ್ಕಂಥ ಮನುಷ್ಯನಾಗಿರ್ಬೋದು. ಇದನ್ನೆಲ್ಲವನ್ನ ಕೇಳಿ ಅಪಪ್ರಚಾರದಂತಹ ಒಂದು ನೆಲೆಗೆ ಬಿಡ್ಬೋದು, ಅಥವಾ ಆ ಮನುಷ್ಯನ ಒಂದು ಸ್ಥಿತಿಯನ್ನು ಬಹಳಷ್ಟು ತಳ್ಬೋದು, ಹಿಂದೆಯಿಂದ ಏನೇನು ಬೇಕೋ ಆ ರೀತಿಯಲ್ಲಿ ಮಾಡಿ ಅವನನ್ನು ಕೆಳಮಟ್ಟಕ್ಕೆ ನೂಕ್ಬೋದು. ಅವನು ಉದ್ಧಾರ ಆದರೆ ಉದ್ಧಾರ ಆದರೆ ಇವನಿಗೆ ಸಹಿಸ್ಲಿಕ್ಕಾಗಲ್ಲ, ಹೊಟ್ಟೆಯಲ್ಲಿ ಕಿಚ್ಚು ಜಾಸ್ತಿ ಆಗುತ್ತೆ. ಅಥವಾ ಅವನೇನೋ ಒಂದು ಸಾಧನೆ ಮಾಡ್ತಾ ಇದ್ದಾನಂದರೆ ಆ ರೀತಿಯಲ್ಲ ಈ ರೀತಿ ಅಂತ ಅವನ ದಾರಿನೇ ಪರಿವರ್ತನೆ ಮಾಡ್ಬೋದು. ಇಂಥ ಒಂದು ವಿಲಕ್ಷಣ ಮನಸ್ಥಿತಿ ಇರ್ತಕ್ಕಂಥವರೇ ಈ ಹಿತಶತ್ರುಗಳು ಎಂಬುದಾಗಿ ಹೇಳುತ್ತೆ. ಶತ್ರುಗಳನ್ನು ಹೇಗಾದರೂ ಮಟ್ಟ ಹಾಕ್ಬೋದು. ಈ ಹಿತಶತ್ರುಗಳು ಬಹಳ ಕಿರಿಕಿರಿ ಅಥವಾ ಅದು ಗೊತ್ತಾಗದೇ ಇರತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಸಿಕ್ಕಾಕೊಂಡಿರ್ತೀವಿ. ಇದೊಂದು ರೀತಿಯಲ್ಲಿ ಚಕ್ರವ್ಯೂಹ ಎಂಬುದಾಗಿ ನಾವು ನೋಡ್ಬೋದಾಗಿದೆ. ಇಂಥ ಒಂದು ಸ್ಥಿತಿಯಲ್ಲಿದ್ದಾಗ ನಾವು ಇದರ ಒಂದು ಪರಿಹಾರಗಳನ್ನು ಸಹ ನೋಡಬೇಕಾಗುತ್ತೆ. ಯಾವ ಪರಿಹಾರ ಈ ಹಿತಶತ್ರುಗಳಿಗೆ ಕಡಿವಾಣ ಹಾಕ್ಬೋದು, ಯಾವ ಪರಿಹಾರದಿಂದ ಇವರ ಒಂದು ಸಮಸ್ಯೆಗಳನ್ನು ತಡೆಗಟ್ಟಬೋದು, ಅಥವಾ ಯಾರಿಂದ ಏನು ಸಮಸ್ಯೆ ಆಗ್ತಾ ಇದೆ ಅನ್ನೋದಾದರೂ ತಿಳ್ಕೊಳ್ಬೋದು, ಅಥವಾ ನಿಮಗೆ ಅರಿವಿಲ್ಲದಿರೋ ಹಾಗೆ ಹಿತಶತ್ರುಗಳ ಸಮಸ್ಯೆಗಳನ್ನು ನಿರ್ಮೂಲನೆ ಮಾಡ್ತಕ್ಕಂಥ ಒಂದು ಸ್ಥಿತಿ ನಾವು ನೋಡಬಹುದಾಗಿದೆ ಈ ಒಂದು ಪರಿಹಾರ ಉಪಾಯದಲ್ಲಿ. ಏನು ತಾವು ಮಾಡಬೇಕಾಗಿರ್ತಕ್ಕಂಥದ್ದು ಈ ದೀಪವನ್ನು ಬೆಳಗೋದ್ರಿಂದ, ಈ ದೀಪ ನಿಮ್ಮ ಮನೆಯಲ್ಲಿ ಬೆಳಗಿಸೋದ್ರಿಂದ ಖಂಡಿತವಾಗಿ ಅದೊಂದು ಪರಿಹಾರ ಉಪಾಯ ಕೂಡ ಆಗಿರುತ್ತೆ. ಯಾರು ನಿಮಗೆ ಅಹಿತವನ್ನು ಬಯಸ್ತಾ ಇದ್ದಾರೆ ಖಂಡಿತವಾಗಿ ಆ ದುಷ್ಟ ಜನಗಳಿಂದ ರಕ್ಷಣೆ ದೊರೆಯುವಂಥದ್ದು, ಆ ಶತ್ರುಗಳ ಕೈವಾಡ ಕೂಡ ನಿಮ್ಮ ಮೇಲೆ ನಡೆದೇ ಇರುವಂಥದ್ದು ಎಲ್ಲವೂ ಸಾಧ್ಯ ಇದೆ. ಯಾಕಂದರೆ ಶತ್ರುಗಳು ಬರೀ ವೈಯಕ್ತಿಕವಾಗಿ ತೇಜೋವಧೆ, ಮಾನಸಿಕವಾಗಿ ಕಿರುಕುಳ ಮಾಡೋದಲ್ಲ, ವಿರುದ್ಧ ಷಡ್ಯಂತ್ರ ಮಾಡ್ಬೋದು ಅಥವಾ ಮಾಟ ಮಂತ್ರ ಮದ್ದಿನಂತಹ ಒಂದು ಕೈವಾಡಕ್ಕೂ ಕೈ ಹಾಕ್ಬೋದು. ಹಾಗಾಗಿ ಎಲ್ಲವನ್ನ ತಡೆಗಟ್ಟಲಿಕ್ಕೆ ಇದು ಬಹಳಷ್ಟು ಸಕ್ಷಮವಾಗಿರ್ತಕ್ಕಂಥ ಈ ತಂತ್ರ ಉಪಾಯ. ಇದು ಮಾಡುವಂತಹ ದಿವಸ ಹುಣ್ಣಿಮೆ ಅಥವಾ ಅಮಾವಾಸ್ಯೆ, ಈ ಎರಡು ದಿನಗಳಲ್ಲೇ ಮಾತ್ರ ಮಾಡಬೇಕಾಗುತ್ತೆ, ಬೇರೆ ದಿನಗಳಲ್ಲಿ ಇದು ಮಾಡಿ ಮಾಡಿಕೊಡೋದು. ಈ ಎರಡು ದಿನದಲ್ಲಿ ತಾವು ತಮ್ಮ ಮನೆಯಲ್ಲಿ ಮಾಡತಕ್ಕಂತಹ ನಿಯಮ ಏನಂತಂದರೆ, ಮೊದಲನೇದಾಗಿ ತುಪ್ಪ, ಕೊಬ್ಬರಿ ಎಣ್ಣೆ, ಮಲ್ಲಿಗೆ ಎಣ್ಣೆ, ಹಾಗೆ ಐದು ಲವಂಗ, ಈ ನಾಲ್ಕು ವಸ್ತುಗಳನ್ನು ಜ್ಞಾಪಕ ಇಟ್ಕೊಳ್ಳಿ. ತುಪ್ಪ, ಕೊಬ್ಬರಿ ಎಣ್ಣೆ, ಮಲ್ಲಿಗೆ ಎಣ್ಣೆ, ಐದು ಲವಂಗ, ಈ ಇಷ್ಟನ್ನೂ ಸೇರಿಸಿ, ಅಂದರೆ ತುಪ್ಪವನ್ನು, ಕೊಬ್ಬರಿ ಎಣ್ಣೆಯನ್ನು, ಮಲ್ಲಿಗೆ ಎಣ್ಣೆಯನ್ನು ಮಿಶ್ರಣ ಮಾಡಿ ಅದಕ್ಕೆ ಐದು ಲವಂಗವನ್ನು ಹಾಕಿ ಹುಣ್ಣಿಮೆ ಅಥವಾ ಅಮಾವಾಸ್ಯೆಯ ದಿನ ತಾವು ಸಂಪೂರ್ಣವಾಗಿ ಈ ದೀಪವನ್ನು ಬೆಳಗಿಸಬೇಕು. ಈ ದೀಪವನ್ನು ಬೆಳಗಿಸಲಿಕ್ಕೆ ತಾವು ಈ ನೂಲುಗಳನ್ನು ಬಳಸ್ಕೊಳ್ಬೇಕಾಗ್ತದೆ. ಮೊದಲನೇದಾಗಿ ಕೆಂಪು ನೂಲನ್ನು, ಹಾಗೆ ಕಪ್ಪು ನೂಲನ್ನು, ಬಿಳಿ ನೂಲನ್ನು, ಹಾಗೆ ಅರಿಶಿಣ, ಇಷ್ಟು ನೂಲುಗಳನ್ನು ತಾವು ಈ ಬತ್ತಿಯ ಸ್ವರೂಪವಾಗಿ ಮಾಡಬೇಕಾಗ್ತದೆ. ಅಂದರೆ ಇಷ್ಟು ದಾರವನ್ನು ದಾರವನ್ನು ಈ ಹತ್ತಿ ದಾರವನ್ನು ತೆಗೆದುಕೊಳ್ಬೋದಾಗಿದೆ. ಯಾವುದ್ಯಾವುದು? ಕೆಂಪು, ಕಪ್ಪು, ಬಿಳಿ, ಅರಿಶಿಣ, ಇಷ್ಟು ದಾರವನ್ನು ಬತ್ತಿ ಸ್ವರೂಪವನ್ನಾಗಿ ಮಾಡಿಕೊಂಡು ತುಪ್ಪ, ಕೊಬ್ಬರಿ, ಹಾಗೆ ಏನು ಮಲ್ಲಿಗೆ ಎಣ್ಣೆಯಲ್ಲಿ ನಾ ಒಂದು ಐದು ಲವಂಗವನ್ನು ಹಾಕಿ ಈ ದೀಪವನ್ನು ಬೆಳಗಿಸಬೇಕು. ಇದು ಅಮಾವಾಸ್ಯೆಯ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ? ಕೆಲವೊಮ್ಮೆ ಮಧ್ಯಾಹ್ನದಿಂದ ಅಮಾವಾಸ್ಯೆ ಪ್ರಾರಂಭ ಆಗುತ್ತೆ, ಕೆಲವೊಮ್ಮೆ ಬೆಳಗಿನ ಜಾವನೇ ಪ್ರಾರಂಭ ಆಗುತ್ತೆ. ಅದನ್ನು ನೋಡ್ಕೊಳ್ಳಿ. ಹುಣ್ಣಿಮೆ ಆಗಿದ್ರೂ ಸಹ ಅಷ್ಟೆ, ಆ ತಿಥಿ ಪ್ರಾರಂಭವಾದಂಥ ಗಳಿಗೆಯಿಂದ ಮುಕ್ತಾಯ ಆಗುವ ತನಕ, ಆ ಅಂದರೆ ಆ ಅಮಾವಾಸ್ಯೆ ಸಂಪೂರ್ಣ ಮುಗಿಬೇಕು ಅಥವಾ ಆ ಹುಣ್ಣಿಮೆ ಸಂಪೂರ್ಣವಾಗಿ ಮುಗಿಬೇಕು. ಆ ಮುಗಿಯೋ ತನಕ ಆರದೇ ಇರೋ ಹಾಗೆ ಈ ದೀಪವನ್ನು ಅಖಂಡವಾಗಿ ತಾವು ಬೆಳಗಬೇಕು ತಮ್ಮ ಮನೆಯ ದೇವರ ಕೋಣೆಯಲ್ಲಿ ಅಥವಾ ಶುಭ್ರವಾದಂಥ ಒಂದು ಸ್ಥಳದಲ್ಲಿ ಈ ರೀತಿಯಾದಂಥ ದೀಪವನ್ನು ತಾವು ಬೆಳಗಿಸುವಂಥದ್ದು ಮಾಡಲೇಬೇಕಾಗತ್ತೆ. ಇದನ್ನು ಮಾಡೋದ್ರಿಂದ ಖಂಡಿತವಾಗಿ ನಿಮ್ಮ ಒಂದು ಜೀವನದಲ್ಲಿ ಸಂಕಷ್ಟಗಳನ್ನು ಕೊಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಅನುಮಾನ ಇರುತ್ತೆ, ಈ ವ್ಯಕ್ತಿ ಹೇಗೆ, ಒಳ್ಳೆಯವನ ಕೆಟ್ಟವನ ಅಥವಾ ಏನಾದರೂ ಮಾಡ್ತಾ ಇದ್ದಾನ, ಈ ರೀತಿಯಾಗಿ ಅನುಮಾನ ಇರ್ತದೆ. ಅಂಥದ್ದು ಕೂಡ ಬಗೆಹರಿಯುತ್ತೆ. ಅಥವಾ ಜೊತೆಗೆ ಇರ್ತಾರೆ, ಬಹಳ ಚಂದ ಮಾತಾಡ್ತಾ ಇರ್ತಾರೆ, ಒಂದು ರೀತಿಯಲ್ಲಿ ಹಿಂದೆಗಡೆ ನಿಮ್ಮ ಬಗ್ಗೆ ಅಪಪ್ರಚಾರ, ಷಡ್ಯಂತ್ರ, ಕುತಂತ್ರ, ಈ ಕೈವಾಡದಂಥದ್ದೆಲ್ಲ ಮಾಡ್ತಾ ಇರ್ತಾರೆ. ಇದು ಬಳಗದಲ್ಲಿ ಹೆಚ್ಚಾಗಿರುತ್ತೆ. ಅಂಥವರು ಸಹ ಮಟ್ಟ ಹಾಕ್ತಾರೆ. ಇದನ್ನು ಹೊರತುಪಡಿಸಿ ಶತ್ರು ಪೀಡನೆಯಿಂದನೂ ಸಹ ಇದು ರಕ್ಷಣೆ ಕೊಡುತ್ತೆ. ಮುಖ್ಯವಾಗಿ ಹಿತಶತ್ರುಗಳ ಕಾಡಾಟ, ದೋಷಾದಿಗಳು ನಿಮಗೆ ಹೆಚ್ಚಾಗಿ ಕಾಣ್ತಾ ಇದ್ದರೆ ಅದನ್ನು ಈಗಿಂದೀಗಲೇ ಸರಿಪಡಿಸ್ಕೊಳ್ಬೇಕೆಂಬತಕ್ಕಂಥ ಮನೋಧರ್ಮ ನಿಮ್ಮಲ್ಲಿದ್ದರೆ ಖಂಡಿತ ಈ ಉಪಾಯ ನಿಮಗೆ ಬಹಳಷ್ಟು ಉತ್ತೇಜನಕಾರಿಯಾಗಿ, ಫಲಕಾರಿಯಾಗಿ ಮಾರ್ಗದರ್ಶನ ಕೊಡ್ತಕ್ಕಂಥ ಒಂದು ವ್ಯವಸ್ಥಾ ಸ್ವರೂಪ ಇದಾಗಿದೆ. ಈ ಹಿಂದೆ ಕೂಡ ಈ ಶತ್ರುವಿನ ಉಪಟಳ ಅಥವಾ ಈ ಅನಗತ್ಯವಾದಂತಹ ತೊಂದರೆಗಳಿಂದ ಬಹಳಷ್ಟು ಕಾಡಾಟ ಕೊಡ್ತಾ ಇದ್ದರೆ ಹಿಂದೆನೂ ಕೂಡ ಇದರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ. ಆದರೂ ಕೂಡ ಎಷ್ಟು ಸಾಧ್ಯವೋ ಅಷ್ಟು ಸರಳವಾದಂತಹ ಮಾಹಿತಿಗಳನ್ನು ಈ ಶತ್ರು ಸಂಬಂಧಿತ ಕಾರ್ಯಾಚರಣೆಗೆ ವಿಶೇಷವಾಗಿ ಅದರಿಂದ ಪರಿಹಾರಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಮಾರ್ಗದರ್ಶನವನ್ನು ನೀಡಲಿಕ್ಕೆ ಈ ಒಂದು ತಂತ್ರವನ್ನು ಬಳಸ್ಕೊಳೋದು ಬಹಳ ಒಳ್ಳೆಯದು. ಯಂತ್ರಗಳು, ಮಂತ್ರಗಳು, ಕೆಲವೊಂದು ತಂತ್ರಗಳು, ಸಂಸ್ಕಾರದಂತಹ ಕೆಲವು ಪೂಜೆ ಸಂಪ್ರದಾಯಗಳು ಕೂಡ ಎಲ್ಲದಕ್ಕೂ ಅರ್ಥ ಇರ್ತದೆ. ಸುಖ ಸುಮ್ಮನೆ ಹೇಳೋದಲ್ಲ, ಇದೇನೋ ಒಂದು ಮೌಢ್ಯ ಸ್ವರೂಪ ಅನ್ನೋದು ತಿಳ್ಕೊಳೋದಲ್ಲ ತಿಳ್ಕೊಳ್ಳೋದಲ್ಲ. ಏನು ಈ ದೀಪವನ್ನು ಬೆಳಗೋದ್ರಿಂದ ಮನೆಯಲ್ಲಿ ಅಖಂಡವಾಗಿ ಒಂದು ಒಳ್ಳೆಯ ರೀತಿಯಾದಂಥ ಆಶೀರ್ವಾದ ಫಲ ದೊರೆಯುತ್ತೆ, ದೈವಾನುಗ್ರಹ ಆಗುತ್ತೆ. ಋಣಾತ್ಮಕವಾದಂತಹ ಕರಿನೆರಳು ಛಾಯೆಗಳಿದ್ರೂ ಕೂಡ ಅದು ವಿಮುಕ್ತರಾಗಿ ಆ ಮನೆಯಲ್ಲಿ ಒಂದು ಸಂತೋಷ, ನಲಿವು, ಸಂಭ್ರಮತೆ ಅನ್ನೋದು ಕೊಡುತ್ತೆ. ಇವೆಲ್ಲ ಬರಬೇಕಂತಂದರೆ ಶತ್ರುಶೇಷ ಇರಬಾರ್ದು, ಋಣಶೇಷಗಳು ಇರಬಾರ್ದು. ಅಂದರೆ ಹಣಕಾಸಿನ ಸಂಬಂಧಿತ ಬಾಧೆ, ಶತ್ರುಗಳ ಬಾಧೆ, ಈ ಎರಡು ಆದಷ್ಟು ದೂರ ಇಡಬೇಕು. ಮನೆ ಅನ್ನೋದು ನಂದನವನಾಗುತ್ತೆ.
ಅಂತಹ ಒಂದು ಪರಿಹಾರ ಉಪಾಯಗಳನ್ನು ತಿಳಿಸ್ಲಿಕ್ಕೆ ಈ ಸಂಬಂಧಿತ ಒಂದು ವಿಷಯಗಳೇನಿದ್ದಾವೆ ನಿಮಗೆ ಮಾರ್ಗೋಪಾಯವಾಗಿ ಪರಿಹಾರವನ್ನು ಕೊಡ್ತಾ ಇದ್ದೇವೆ. ಖಂಡಿತ ಆದಷ್ಟು ಇದನ್ನು ಮಾಡಿ ತದನಂತರವಾಗಿ ನನಗೆ ಕಮೆಂಟ್ನಲ್ಲಿ ತಿಳಿಸುವಂಥ ಒಂದು ವ್ಯವಸ್ಥೆ ಮಾಡಿ. ಹಾಗೆ ನೋಡಿ ವೀಕ್ಷಕರೇ, ನಮ್ಮ ಕಚೇರಿ ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಬಳಿ ಇರ್ತಕ್ಕಂಥ ಒಂದು ಕಚೇರಿ ಏನಿದೆ ಬೆಂಗಳೂರಿನಲ್ಲಿ, ನೇರವಾಗಿ ಕೂಡ ಭೇಟಿ ಆಗ್ಬೋದಾಗಿದೆ. ಹಾಗೆ ದೂರದ ಊರಿನವರು ಕೂಡ ಕರೆ ಮಾಡಿ ತಮ್ಮ ಬಗ್ಗೆ ತಿಳ್ಕೊಳ್ಬೋದಾಗಿದೆ, ವೈಯಕ್ತಿಕ ವಿಚಾರಗಳನ್ನು ಸಮಾಲೋಚನೆ ಮಾಡ್ಬೋದು. ಹಾಗೆ ಯಾವುದೇ ರೀತಿಯಾದಂತಹ ಒಂದು ವಿಷಯಗಳನ್ನು ಪ್ರಸ್ತಾಪನೆ ಮಾಡಿ ತಿಳಿದಿದ್ದರೆ ತಿಳಿಸುವಂಥ ಒಂದು ಪ್ರಯತ್ನ ಮಾಡೋಣ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.